ಇನ್ನು ಈ ಔಷಧಿಗಳ ಸಂಖ್ಯೆ ಹೇಳ್ತೀನಿ ನಿಮಗೆ. ಔಷಧಿಗಳ ಬಗ್ಗೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಇವಾಗ ಅಂತ. ಈಗ ಒಂದು 20, 25, 30 ವರ್ಷದ ಹಿಂದೆ ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಒಂದಿದೆ, ಗೊತ್ತಲ್ವಾ? ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಒಂದಿದೆ. ಇಡೀ ವಿಶ್ವದ ಜನರ ಆರೋಗ್ಯದ ಜವಾಬ್ದಾರಿಯನ್ನು ಹೊತ್ತಂಥದ್ದು. ಅವರು ಒಂದು ಸಮೀಕ್ಷೆ ಮಾಡಿಸಿದ್ರು, ಒಂದು ಕಮಿಟಿ ನೇಮಕ ಮಾಡಿದರು, ಒಂದು ಸಮೀಕ್ಷೆ ಮಾಡಿದರು. ಇಡೀ ವಿಶ್ವದ ಜನರ ಆರೋಗ್ಯವನ್ನು ಕಾಪಾಡಲಿಕ್ಕೆ, ಇಡೀ ವಿಶ್ವದ ಜನರಿಗೆ ರೋಗಗಳ ಪರಿಹಾರ ಮಾಡೋಕ್ಕೆ ಎಷ್ಟು ರೀತಿಯ ಔಷಧಿಗಳು ಬೇಕು ಅಂತ ಹೇಳಿ ಒಂದು ಸಮೀಕ್ಷೆ ಮಾಡಿದರು. ವರ್ಷಾನುಗಟ್ಟಲೆ ಅಡ್ಡಾಡಿ ಡಾಕ್ಟರ್ಗಳದ್ದು, ವಿಜ್ಞಾನಿಗಳದ್ದು ಎಲ್ಲರದ್ದು ಅಭಿಪ್ರಾಯ ತಗೊಂಡು ಒಂದು ಸಮೀಕ್ಷೆ ಮಾಡಿದರು. ಆ ಸಮೀಕ್ಷೆ ಹೇಳ್ತಾ ಇತ್ತು ಏನಪ್ಪಾ ಅಂದ್ರೆ, 200 ರೀತಿಯ ಔಷಧಿಗಳು ಸಾಕು, ಇಡೀ ಪ್ರಪಂಚದ ಜನರ ಎಲ್ಲಾ ರೋಗಗಳನ್ನು ನಿವಾರಣೆ ಮಾಡಲಿಕ್ಕೆ 200 ರೀತಿಯ ಔಷಧಿಗಳು ಸಾಕು ಅಂತ ಹೇಳ್ತು. ಅದೇ ಸಂದರ್ಭಕ್ಕೆ ನಮ್ಮ ಸರ್ಕಾರದವರು, ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆಯವರು ಒಂದು ಸಮೀಕ್ಷೆ ಮಾಡಿದರು, ಭಾರತೀಯರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಎಷ್ಟು ರೀತಿಯ ಔಷಧಿ ಬೇಕು ಅಂತ ಹೇಳಿ. ಅದರಿಂದ ಬಂದಿದ್ದ ರಿಪೋರ್ಟ್ ಏನಪ್ಪಾ ಅಂತಂದ್ರೆ 117 ರೀತಿಯ ಔಷಧಿಗಳು ಸಾಕು ಅಂತ ಬಂತು. ಆದರೆ ಈವಾಗ ಪ್ರಪಂಚದಲ್ಲಿ ಮಾರಾಟವಾಗ್ತಾ ಇರ್ತಕ್ಕಂಥ ಔಷಧಿಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 75,000ಕ್ಕಿಂತ ಹೆಚ್ಚು. 75,000ಕ್ಕಿಂತ ಹೆಚ್ಚು ಔಷಧಿಗಳು ಮಾರಾಟ ಆಗ್ತಿದಾವೆ. ನಮ್ಮ ದೇಶದಲ್ಲಿ ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ, 15ರಿಂದ 20 ಸಾವಿರ ಕೋಟಿ ರೂಪಾಯಿ ಬೇರೆ ಬೇರೆ ಔಷಧಿಗಳನ್ನು ಖರೀದಿ ಮಾಡೋಕ್ಕೆ ಬೇರೆ ದೇಶಗಳಿಗೆ ನಾವು ಕೊಡ್ತೀವಿ. ನಾವು ದುಡ್ದಿದ್ರಲ್ಲಿ ಹೆಚ್ಚಾಗಿ ಔಷಧಿಗಳಿಗೆ ಹಾಕ್ತಾ ಇದ್ದೇವೆ, ಔಷಧಿಗಳಿಗೆ ಹಾಕ್ತಾ ಇದ್ದೇವೆ. ಈಗ ಎಲ್ಲ ಮನೆಗಳು ಸಾಮಾನ್ಯವಾಗಿ ಒಂದು ಸಣ್ಣ ಮೆಡಿಕಲ್ ಸ್ಟೋರ್, ಮಿನಿ ಮೆಡಿಕಲ್ ಸ್ಟೋರ್ ಆಗ್ಬಿಟ್ಟಿದ್ದಾವೆ. ಯಾಕೆ? ಗಂಡಂಗೊಂದು ಕಾಯಿಲೆ, ಹೆಂಡತಿಗೊಂದು ಕಾಯಿಲೆ, ಮಗನಿಗೊಂದು ಕಾಯಿಲೆ, ಸೊಸೆಗೊಂದು ಕಾಯಿಲೆ, ಮಗಳಿಗೊಂದು ಕಾಯಿಲೆ, ಅಳಿಗೊಂದು ಕಾಯಿಲೆ, ಅಜ್ಜಂಗೊಂದು ಕಾಯಿಲೆ, ಅಜ್ಜಿಗೊಂದು ಕಾಯಿಲೆ. ಮತ್ತೆ ಎಲ್ರದ್ದು ಮ್ಯಾನೇಜ್ ಆಗ್ಬೇಕು, ಎಲ್ರಿಗೂ ಚಿಕಿತ್ಸೆ ಬೇಕು ಅಂದ್ರೆ ಒಂದು ಕಪಾಟ್, ಔಷಧಿ ಕಪಾಟ ಇರಬೇಕಾಗ್ತದೆ ಮನೆಯಲ್ಲಿ. ಆ ಮಟ್ಟಕ್ಕೆ ಬಂದಿದ್ದೀವಿ. ಈಗೊಂದು 20-30 ವರ್ಷದಿಂದ, 30 ವರ್ಷದಿಂದ ಒಂದು ಮಾತು ಹೇಳ್ತಿದ್ರು, every ill has got a pill ಅಂತ ಹೇಳಿ. ಅರ್ಥ ಆಗ್ತಿದೆಯಾ ನಿಮಗೆಲ್ಲ? ಅರ್ಥ ಆಗ್ತಾ ಇದೆಯಾ? Every ill has got a pill ಅನ್ನೋಂಥ ಒಂದು ನಂಬಿಕೆ ಇತ್ತು. ಎಲ್ಲ ಔಷಧಿಗಳಿಗೂ ಮಾತ್ರೆ ಕೊಡ್ತೀವಿ ನಾವು, ಎಲ್ಲ ರೋಗಗಳಿಗೂ ನಾವು ಮಾತ್ರೆ ಕೊಡ್ತೀವಿ ಅನ್ನುವ ಮಾತನ್ನು ಹೇಳ್ತಾ ಇದ್ರು. ಈವಾಗ ಒಂದೊಂದೇ ಒಂದೊಂದೇ ಔಷಧಿ, ಒಂದೊಂದೇ ಒಂದೊಂದೇ ಮಾತ್ರೆ ಡಿಸ್ಪ್ರೂವ್ ಆಗ್ತಾ ಇದೆ. ಈಗ ಅದನ್ನು ತಗೋಬೇಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಒಂದು 25-30 ವರ್ಷದಿಂದ, 40 ವರ್ಷದಿಂದ ಒಂದು ಇಂಜೆಕ್ಷನ್ ಇತ್ತು. ಆ ಇಂಜೆಕ್ಷನ್ ಎಲ್ಲಾ ಕಾಯಿಲೆಗಳಿಗೂ ರಾಮಬಾಣ ಅಂತಿದ್ರು. ಎಲ್ಲಾ ಕಾಯಿಲೆಗಳಿಗೂ ರಾಮಬಾಣ ಅಂತಿದ್ರು. ಯಾವ್ದು?
ಪೆನ್ಸಿಲಿನ್ ಇಂಜೆಕ್ಷನ್ ಅದನ್ನು ಕಂಡುಹಿಡಿದಂತಹ ಅಲೆಕ್ಸಾಂಡರ್ ಫ್ಲೇಮಿಂಗ್ಗೆ ನೊಬೆಲ್ ಪ್ರೈಸ್ ಕೊಟ್ಟರು, ನೊಬೆಲ್ ಪ್ರೈಸ್ ಕೊಟ್ಟರು. ಆದ್ರೆ ಇವಾಗ ಹೇಳ್ತಾರೆ, ಪೆನ್ಸಿಲಿನ್ ಇಂಜೆಕ್ಷನ್ is not ರಾಮಬಾಣ, it is ಯಮಬಾಣ. ಅದು ಎಲ್ಲದಕ್ಕೂ ರಾಮಬಾಣ ಆಗಿತ್ತು, ಇವಾಗ ಯಮಬಾಣ ಆಯ್ತು. ಆವತ್ತು ರಾಮಬಾಣ, ಇವತ್ತು ಯಾಕೆ ಯಮಬಾಣ? ಯಾಕೆ? ಆವತ್ತು ರಾಮಬಾಣ ಆಗಿದ್ರೆ ಈಗ ಉಪವಾಸದ ಬಗ್ಗೆ ಹೇಳ್ತೀನಿ ನಾನು. 1000 ವರ್ಷದ ಹಿಂದೆ, 5000 ವರ್ಷದಿಂದ ಆಯುರ್ವೇದ ಡಾಕ್ಟರ್ ಮಾತಾಡಿದಾನೆ, ಲಂಘನಂ ಪರಮೌಷಧಂ, ಲಂಘನಂ ಪರಮೌಷಧಂ. ಇವತ್ತಿಗೂ ನಾನು ಹೇಳ್ತೀನಿ, ಅದೇ ಲಂಘನಂ ಪರಮೌಷಧಂ. ಯಾವ್ದಾದ್ರು ಲ್ಯಾಬೊರೇಟರಿಲಿ ಸಿದ್ಧಪಡಿಸ್ಬೇಕಾ ಉಪವಾಸದ ಬಗ್ಗೆ? ಆದ್ರೂ ಸಿದ್ಧಪಡಿಸಿದ್ದಾರೆ. ಜಪಾನಿನ ಒಬ್ಬ ಡಾಕ್ಟರ್, ನೆನ್ನೆ ಹೇಳದ್ನಲ್ಲ, ಒಬ್ಬ ಡಾಕ್ಟರ್ ಇದ್ದಾರೆ, ಅವರು 20 ವರ್ಷ ಉಪವಾಸದ ಮೇಲೆ ಸಂಶೋಧನೆ ಮಾಡಿ ಉಪವಾಸದಿಂದ ಏನೇನಾಗುತ್ತೆ ಅಂತ ಬರೆದಿದ್ದಾರೆ. ಅನೇಕ ಸೆಲ್ಗಳು ಸತ್ತು ಸತ್ತು ಹುಟ್ಟದೇ ಇರತಕ್ಕಂಥ ಸೆಲ್ಗಳೆಲ್ಲ ಹೊಸದಾಗಿ ಹುಟ್ಟುತ್ತವೆ, ಹೊಸ ಜೀವನ ಪಡಿತವೆ, ರೀಜನರೇಟ್ ಆಗ್ತವೆ ಅನ್ನೋ ಮಾತನ್ನ, ಪುನರ್ ಸೃಷ್ಟಿ ಆಗ್ತವೆ ಉಪವಾಸದಲ್ಲಿ ಅನ್ನೋ ಮಾತನ್ನ ಅವರು ಏನು ವೈಜ್ಞಾನಿಕವಾಗಿ ಸಿದ್ಧಪಡಿಸಿ ತೋರಿಸಿದ್ದಾರೆ. ಬಂಧುಗಳೇ, ಕಾಯಿಲೆಗಳಂತಂದ್ರೆ ಆ ಕಾಯಿಲೆಗಳಿಗಿಂತಲೂ ಔಷಧಿಗಳ ಆರ್ಭಟ ಜಾಸ್ತಿ ಆಗಿದೆ. ಒಬ್ಬ ಡಾಕ್ಟರ್ ಹೇಳ್ತಾನೆ, ಕಾಯಿಲೆಯಿಂದ, ಯುದ್ಧದಿಂದ, ಬರಗಾಲದಿಂದ ಎಷ್ಟು ಜನ ಸಾಯ್ತಾರೋ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಔಷಧಿಯಿಂದ ಸಾಯ್ತಾರೆ ಅಂತ ಹೇಳ್ತಿದ್ದಾನೆ. ಯಾರು? ಆಲೋಪತಿಕ್ ಡಾಕ್ಟರ್ ಹೇಳ್ತಾನೆ. ಹರ್ಡೇಕರ್ ಮಂಜಪ್ಪನವರು 90 ವರ್ಷದ ಹಿಂದೆನೆ ಆರೋಗ್ಯ ಜೀವನ ಅನ್ನುವ ಪುಸ್ತಕದಲ್ಲಿ ಅದನ್ನೆಲ್ಲ ಅವರು ದಾಖಲಿಸಿದ್ದಾರೆ, ಇದನ್ನೆಲ್ಲ ದಾಖಲಿಸಿದ್ದಾರೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಔಷಧಿಗಳ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು. ಜೊತೆಗೆ ಮಕ್ಕಳಿಗೆ, ನೀವು ದೊಡ್ಡವರು ಔಷಧಿ ತಗೊಂಡ್ರೆ ಅದೇನು ಅಂತಹ ಸಮಸ್ಯೆ ಅಲ್ಲ. ಯಾಕೆಂದ್ರೆ ನಿಮ್ಮ ಶರೀರ ಔಷಧಿಗೆ ಹೊಂದ್ಕೊಂಡ್ಬಿಟ್ಟಿರ್ತದೆ. ವಯಸ್ಸಾದವರ ಶರೀರ ಔಷಧಿಗಳಿಗೆ ಹೊಂದ್ಕೊಂಡ್ಬಿಟ್ಟಿರ್ತದೆ. ಆದ್ರೆ ಸಣ್ಣ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ, ಮಗು ಶಿಶುವಿದ್ದಾಗಿನಿಂದನೇ ಅವಕ್ಕೆ ನೆಗಡಿ ಬಂದ್ರೆ, ಕೆಮ್ಮು ಬಂದ್ರೆ, ಜ್ವರ ಬಂದ್ರೆ, ಅಥವಾ ಒಂಚೂರು ಬಿದ್ದರೆ ಎಲ್ಲದಕ್ಕೂ TT injection ಮಾಡಿಸಿ ಮತ್ತೊಂದು ಮಾತ್ರೆ ನುಂಗಿಸಿ ಅವನ ಸೂಕ್ಷ್ಮ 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 ಮಾಡಬೇಡಿ. ಅವಕ್ಕೆ ನಿಜವಾಗ್ಲೂ ನೀವು ಉಪಕಾರ ಮಾಡೋದಿಲ್ಲ, ಅಪಕಾರ ಮಾಡ್ತೀರಿ. ಒಂದು ಉದಾಹರಣೆ ತಗೊಳ್ಳಿ ನೀವು ಸುಮ್ಮನೆ. ಶ್ರೀಮಂತರ ಮಕ್ಕಳು ಎಷ್ಟೋ ಜನ ಅಪೌಷ್ಟಿಕತೆಯಿಂದ ಒದ್ದಾಡ್ತಾರೆ. ತಿನ್ಲಿಕ್ಕೆ ಕೊರತೆ ಇಲ್ಲ, ಉಣ್ಲಿಕ್ಕೆ ಕೊರತೆ ಇಲ್ಲ, ನಾಲ್ಕು ನಾಲ್ಕು ಸಾರಿ ಉಣ್ತಾರೆ. ಕೆಲವು ಹಾಸ್ಟೆಲ್ಗಳಲ್ಲಿ, ಶ್ರೀಮಂತರ ಹಾಸ್ಟೆಲ್ಗಳ, ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ನಾಲ್ಕು ನಾಲ್ಕು ಸಾರಿ ಕೊಡ್ತಾರೆ, ಐದೈದು ಸಾರಿ ಕೊಡ್ತಾರೆ. ಆದ್ರೂ ಆ ಮಕ್ಕಳು ಅಪೌಷ್ಟಿಕತೆಯಿಂದ ಒದ್ದಾಡ್ತಿರ್ತಾರೆ. ಅದೇ ಅಲೆಮಾರಿಗಳ ಮಕ್ಳು ನೋಡ್ರಿ, ರೈತರ ಮಕ್ಳು ನೋಡ್ರಿ, ಬಿಸಿಲಲ್ಲಿ ಆಡ್ತವೆ, ಓಡಾಡ್ತವೆ, ಬೀಳ್ತವೆ, ಏಳ್ತವೆ. ಅವಕ್ಕೆ ಯಾವಕ್ಕೂ TT injection ಇಲ್ಲ.
ಅವಕ್ಕೆ ಯಾವಕ್ಕೂ ಅಪೌಷ್ಟಿಕತೆ ಹೆಚ್ಚಾಗಿಲ್ಲ. ಎಲ್ಲೋ ಕೆಲವು ಮಕ್ಕಳು ಅಪೌಷ್ಟಿಕತೆ ಇರ್ತಾರೆ, ಆದರೆ ಬಹಳಷ್ಟು ಜನ ಅಪೌಷ್ಟಿಕ ಇರೋದಿಲ್ಲ. ಯಾಕೆಂದ್ರೆ ಗಾಳಿ, ಬಿಸಿಲು, ಗಾಳಿನಲ್ಲಿ ಓಡಾಡ್ತವೆ, ಬಿಸಿಲು ತಿಂತವೆ, ಮಣ್ಣಲ್ಲಿ ಓಡಾಡ್ತವೆ. ಇವೆಲ್ಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವೆ ಹೊರತು ಕಡಿಮೆ ಮಾಡುವಂಥವಲ್ಲ. ನಿಮ್ಮ ಮಕ್ಕಳನ್ನ ಬಹಳ ಸೂಕ್ಷ್ಮ ಸೂಕ್ಷ್ಮ ಅದೇ ಹೇಳ್ತಿರ್ತಾರೆ. ಎಷ್ಟು ಸೂಕ್ಷ್ಮ ಬೆಳೆಸ್ತಾ ಇದ್ದೀರಿ ಅಂದ್ರೆ, ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ. ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅನ್ನುವಷ್ಟರ ಮಟ್ಟಿಗೆ ಸೂಕ್ಷ್ಮವಾಗಿ ಬೆಳೆಸ್ತಾ ಇದ್ದೀರಿ. ಹೀಗೆ ಬೆಳೆಸಬಾರ್ದು, ಮಕ್ಕಳನ್ನ ಗಟ್ಟಿಗೊಳಿಸ್ಬೇಕು. ಮಕ್ಕಳು ಗಟ್ಟಿಮುಟ್ಟಾಗಿ ಬೆಳಿಬೇಕು. ಹಾಗೆ ನೀವೆಲ್ಲ ನೋಡ್ಕೋಬೇಕು. ರೋಗಗಳಿಗೆ ಹೆದರಬೇಡಿ, ಔಷಧಿಗಳನ್ನು ಆಶ್ರಯಿಸಬೇಡಿ. ಅದರಲ್ಲೂ ರಾಸಾಯನಿಕ ಔಷಧಿಗಳೇನಿದಾವಲ್ಲ ಅವನ್ನ ಆಶ್ರಯಿಸಬೇಡಿ. ಈ ಮಾತನ್ನ ನಾನು ಹೇಳ್ತಾ ಇಲ್ಲ. ನಾನು ಔಷಧಿ ತಗೋಬೇಡಿ ಅಂತಂದ್ರೆ ನಿಮ್ಮ ಡಾಕ್ಟರ್ಗಳೆಲ್ಲ ಬೇಜಾರು ಮಾಡ್ಕೋಬೇಕು. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, 900 ವರ್ಷದ ಹಿಂದೆನೆ ಬಸವಣ್ಣವರೇ ಹೇಳಿದ್ದಾರೆ. ಆವಾಗ ಈ ಯಾವ ಔಷಧಿಗಳು ಇರಲಿಲ್ಲ.